ಗೆಳೆಯರೇ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು K M F Karnataka Milk Federation ಹಾಲಿನ ದರವನ್ನು ಹೆಚ್ಚು ಮಾಡಿದೆ. ಕೆಲವೇ ದಿನಗಳ ಹಿಂದೆ ಪೆಟ್ರೋಲು ಮತ್ತು ಡೀಸೆಲ್ನ ದರ ರಾಜ್ಯ ಸರ್ಕಾರ ಹೆಚ್ಚಿಗೆ ಮಾಡಿ ಅದನ್ನು ಸಾರ್ವಜನಿಕರ ತಲೆ ಮೇಲೆ ಹಾಕಿತ್ತು. ಈಗ ಅದೇ ರೀತಿ ಕೆ ಎಮ್ ಎಫ್ ಕೂಡ ಅರ್ಧ ಲೀಟ್ರಿಗೆ ಎರಡು ರೂಪಾಯಿ ಮತ್ತು ಒಂದು ಲೀಟ್ರಿಗೂ ಕೂಡ ಎರಡು ರೂಪಾಯಿ. ಹೇಗೆ ಅಂದರೆ ಅರ್ಧ ಲೀಟ್ರ್ ಜೊತೆಗೆ ಐವತ್ತು ಎಮ್ ಎಲ್ ಜಾಸ್ತಿ ಕೊಡ್ತಾರೆ ಅನ್ನೋ ಕಾರಣದಕ್ಕೆ ಎರಡು ರೂಪಾಯಿ, ಮತ್ತು ಅದೇ ರೀತಿ ಒಂದು ಲೀಟ್ರ್ ಹಾಲು ಜೊತೆಗೂ ಐವತ್ತು ಎಮ್ ಎಲ್ ಜಾಸ್ತಿ ಕೊಡ್ತೀವಿ ಅಂತ ಹೇಳಿ ಎರಡು ರೂಪಾಯಿ ಜಾಸ್ತಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಅವ್ರು ಕೊಡ್ತಾ ಇರೋದೇನೆಂದರೆ, ರೈತರಿಂದ ತುಂಬ ಹಾಲು ಶೇಖರಣೆ ಆಗ್ತಾ ಇದೆ. ಸೊ ರೈತರಿಗೆ ನಾವು ದುಡ್ಡು ಕೊಡಬೇಕು, ಹಾಲನ್ನು ಮಾರಾಟ ಮಾಡೋಕ್ಕಾಗಿಲ್ಲ ಅಂದರೆ ರೈತರಿಗೆ ನಾವು ಹಣ ಕೊಡೋದಕ್ಕಾಗಲ್ಲ ಟೈಮ್ಗೆ ಸರಿಯಾಗಿ. ಸೊ ಆ ಕಾರಣದಿಂದ ನಾವು ಒಂದು ಲೀಟ್ರ್ ಜೊತೆಗೆ ಐವತ್ತು ಎಮ್ ಎಲ್ನ ಜಾಸ್ತಿ ಕೊಟ್ಟು ಅದಕ್ಕೆ ಎರಡು ರೂಪಾಯಿ ನಾವು ಹೆಚ್ಚುವರಿಯಾಗಿ ಜನರಿಂದ ಪಡೀತಾ ಇದ್ದೀವಿ ನಾಳೆಯಿಂದ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನೀವು ಅರ್ಧ ಲೀಟ್ರ್ ತೊಗೊಂಡ್ರು ಐವತ್ತು ಎಮ್ ಎಲ್ ಜಾಸ್ತಿ ಕೊಡ್ತಾರೆ. ಸೊ ಎರಡು ರೂಪಾಯಿ ನೀವು ಕೊಡ್ತೀರ ಅದಕ್ಕೆ ಹೆಚ್ಚುವರಿಯಾಗಿ. ಸೊ ಇದು ಸರ್ಕಾರ ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಿಂದ ಕಿತ್ಕೊತಾ ಇದೆ ಅನ್ನೋ ಭಾವನೆ ತುಂಬ ಜನರ ಹಾಗೆ ಕಾಡ್ತಾ ಇದೆ. ಇದು ಗ್ಯಾರಂಟಿ ಅಂತ ಹೇಳಿ ಬಸ್ ಫ್ರೀ ಕೊಟ್ಟೆ, ಈ ಕಡೆ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದೆ, ಈ ಕಡೆ ಗೃಹಜ್ಯೋತಿ ಕೊಟ್ಟೆ, ಕರೆಂಟ್ ಬಿಲ್ ಜಾಸ್ತಿ ಮಾಡಿದೆ, ಹಾಗೆ ಭಾಗ್ಯಲಕ್ಷ್ಮಿ ಕೊಟ್ಟೆ ಅಂತ ಹೇಳಿ ಈಗ ಹಾಲಿನ ದರ ಕೂಡ ಜಾಸ್ತಿ ಆಗಿದೆ. ಅದೇ ರೀತಿ ನಿಮಗೆ ಆಲ್ಕೋಹಾಲ್ ಕೂಡ ಜಾಸ್ತಿ ಆಗಿದೆ, ನೀರಿನ ರೇಟ್ ಕೂಡ ಜಾಸ್ತಿ ಆಗಿದೆ, ಆಸ್ತಿ ತೆರಿಗೆ ಜಾಸ್ತಿ ಆಗಿದೆ, ಆಸ್ತಿ ನೋಂದಣಿ ಕೂಡ ಅದರ ಸಂಬಂಧಪಟ್ಟ ಶುಲ್ಕ ಜಾಸ್ತಿ ಆಗಿದೆ. ಸೊ ಈ ನಾನಾ ರೀತಿಯಾಗಿ ಸರ್ಕಾರ ಕಳೆದ ಒಂದು ವರ್ಷದಲ್ಲಿ ತೆರಿಗೆಯನ್ನು ಹೆಚ್ಚು ಮಾಡುವ ಮೂಲಕ ಅಥವಾ ದರವನ್ನು ಹೆಚ್ಚು ಮಾಡುವ ಮೂಲಕ ಸಾರ್ವಜನಿಕರ ಮೇಲೆ ಅದನ್ನು ಹೊರೆಯಾಗಿ ಹೇರ್ತಾ ಇದೆ. ಸೊ ಒಂದು ಕೈಯಲ್ಲಿ ಗ್ಯಾರಂಟಿ ಅಂತ ಹೇಳಿಕೊಟ್ಟು ಇನ್ನೊಂದು ಕೈಯಲ್ಲಿ ಅದನ್ನು ಕಿತ್ಕೊತಾ ಇದೆ ಅನ್ನೋದು ಜನರ ಮಧ್ಯೆ ಇರುವ ಅಭಿಪ್ರಾಯ. ಈಗ ನೋಡಿ, ನನಗೆ ಬೇಕಾಗಿರೋದು ಅರ್ಧ ಲೀಟ್ರಿಗಿಂತೂ ಕಮ್ಮಿ. ಬಟ್ ಏನಂದರೆ ಅರ್ಧ ಲೀಟ್ರಿಗಿಂತ ಕಮ್ಮಿ ನಾನು ತೊಗೊಳಕ್ಕಾಗಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಅರ್ಧ ಲೀಟ್ರ್ ತಗೋತಾ ಇದ್ದೀನಿ. ಕೆಲವೊಬ್ಬರಿಗೆ ಒಂದು ಲೀಟ್ರ್ ಹಾಲು ಬೇಕಾಗಿರಲ್ಲ, ಅವರಿಗೆ ಅರ್ಧ ಲೀಟ್ರ್ ತೊಗೊಂಡ್ರೆ ಕಡಿಮೆ ಆಗುತ್ತೆ, ಒಂದು ಲೀಟ್ರ್ ತೊಗೊಂಡ್ರೆ ಜಾಸ್ತಿ ಆಗುತ್ತೆ. ಸೊ ಆ ಥರದವ್ರು ಅನಿವಾರ್ಯವಾಗಿ ಏನು ಮಾಡ್ತಾರೆ ಅಂದರೆ ಒಂದು ಲೀಟ್ರ್ ಹಾಲನ್ನ ತಗೋತಾರೆ. ಸೊ ಈಗ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ಕೆ ಎಮ್ ಎಫ್ ಏನು ಮಾಡ್ತಾ ಇದೆ ಅಂದರೆ, ನೀವು ಒಂದು ಲೀಟ್ರ್ ಹಾಲು ತೊಗೋತೀನಿ ಅಂದರೆ ಇನ್ನೂ ಐವತ್ತು ಎಮ್ ಎಲ್ ಜಾಸ್ತಿ ಕೊಡ್ತೀವಿ, ಅದಕ್ಕೆ ಮತ್ತೆ ನಾವು ಎಕ್ಸ್ಟ್ರಾ ಎರಡು ರೂಪಾಯಿ ತೊಗೋತೀವಿ ಅಂತ ಇದ್ದಾರೆ. ಸೊ ಜನರು ಕೇಳ್ತಾ ಇರೋದು, ನಮಗೆ ಒಂದು ಲೀಟ್ರೇ ಹಾಲು ಬೇಕಾಗಿಲ್ಲ, ಆದರೂ ಅನಿವಾರ್ಯವಾಗಿ ತಗೋತಾ ಇದ್ದೀವಿ. ಈಗ ಹೆಚ್ಚುವರಿ ಐವತ್ತು ಎಮ್ ಎಲ್ನ ನಾವು ತಗೊಂಡು ಎರಡು ರೂಪಾಯಿ ಜಾಸ್ತಿ ಯಾಕೆ ಕೊಡಬೇಕು ಅನ್ನೋದು ಜನರ ಪ್ರಶ್ನೆ. ಇದನ್ನು ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಸೊ ಹಾಗಾಗಿ ಸರ್ಕಾರ ಯಾವುದೇ ವಸ್ತುವಿನ ಮೇಲೆ ತೆರಿಗೆ ಹೆಚ್ಚು ಮಾಡುವಾಗ ಅದರಿಂದ ಸಾರ್ವಜನಿಕರ ಮೇಲೆ ಆಗುವ ಪರಿಣಾಮ ಯೋಚನೆ ಮಾಡಬೇಕು. ಸೊ ಅದೇ ತರಹದ ತೀರ್ಮಾನವನ್ನು ತಗೋಬೇಕು. ಒಂದು ಸರ್ತಿ ತೀರ್ಮಾನ ತಗೊಂಡು ಅದನ್ನು ಹಿಂಪಡೆಯೋದು ಒಳ್ಳೆಯ ವಿಷಯ ಅಲ್ಲ, ಅದನ್ನು ಹಿಂಪಡೆಯೋದು ಇಲ್ಲ ಯಾವುದೇ ಸರ್ಕಾರ. ಹಿಂಪಡೆಯೋ ಹಿಂಪಡೆಯುವಂಥ ನಿರ್ಧಾರ ಕೈಗೊಂಡಾಗ ಅದು ಸರ್ಕಾರದ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬಹಳ ಸಂದರ್ಭಗಳಲ್ಲಿ ಈ ಥರ ತೀರ್ಮಾನಗಳು ಆಗೋದಿಲ್ಲ. ಸೊ ಹಾಗಾಗಿ ಸರ್ಕಾರ ಯಾವುದೇ ವಿಷಯದಲ್ಲಿ ಮುಂದುವರಿಯುವಾಗ ಅದರಿಂದ ಸಾರ್ವಜನಿಕರ ಮೇಲೆ ಆಗುವಂಥ ಪರಿಣಾಮಗಳನ್ನ ಮೊದಲು ಯೋಚನೆ ಮಾಡಬೇಕು. ಅದನ್ನು ಸಮಗ್ರವಾಗಿ ಚರ್ಚಿಸಿ ನಂತರ ಕ್ರಮ ಕೈಗೊಳ್ಳಬೇಕು. ನೋಡಿ, ದರ ಏರಿಕೆ ಮಾಡೋದ್ರಿಂದ ಸರ್ಕಾರಕ್ಕೆ ತೆರಿಗೆ ಹೆಚ್ಚು ಸಂಗ್ರಹ ಆಗ್ಬೋದು, ಸರ್ಕಾರದ ಬೊಕ್ಕಸಕ್ಕೆ ಜಾಸ್ತಿ ಹಣ ಬರ್ಬೋದು. ಬಟ್ ಅದರ ಪರಿಣಾಮ ಯಾರು ಎದುರಿಸಬೇಕು? ಬಡ ಜನತೆ ಮತ್ತು ಮಧ್ಯಮ ವರ್ಗದ ಜನ. ಸಿರಿವಂತರಿಗೆ ಒಂದು ರೂಪಾಯಿ ಎರಡು ರೂಪಾಯಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಸೊ ಆಗೋದು ಯಾರಿಗೆ? ಅದು ಮಧ್ಯಮ ವರ್ಗದವರಿಗೆ ಮತ್ತು ಕೆಳ ಮಧ್ಯಮ ವರ್ಗದವರಿಗೆ ಮತ್ತು ಬಡವರಿಗೆ. ಈಗ ನೋಡಿ, ಬರೀ ಹಾಲಿನ ದರ ಜಾಸ್ತಿ ಆಯಿತು ಅಂತ ಅಲ್ಲ, ಹಾಲಿನ ದರ ಜಾಸ್ತಿ ಆಗ್ತಿದ್ದಂಗೆ ನಿಮಗೆ ಹೋಟ್ಲಲ್ಲಿ ಒಂದು ಕಾಫಿ ಟೀ ಕುಡಿಬೇಕಂದ್ರೆ ಹೆಚ್ಚಿನ ದರ ಪಾವತಿ ಮಾಡಬೇಕಾಗತ್ತೆ. ಅವರು ಕೂಡ ಜಾಸ್ತಿ ಮಾಡೇ ಮಾಡ್ತಾರೆ. ಈಗ ರೀಸೆಂಟಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಹೆಚ್ಚಾಗಿರೋದ್ರಿಂದ ಆಟೋಮೆಟಿಕ್ಕಾಗಿ ಸರಕು ಸಾಗಾಟ ಮಾಡುವಂಥ ಯಾವುದೇ ಪದಾರ್ಥ ಇದ್ದರೂ ಅದ್ರದ್ದು ಬೆಲೆ ಜಾಸ್ತಿ ಆಗೇ ಆಗುತ್ತೆ. ಯಾಕಂದರೆ ಅವರು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ನ ಅದರಲ್ಲಿ ಇನ್ಕ್ಲೂಡ್ ಮಾಡೇ ಮಾಡ್ತಾರೆ. ಪೆಟ್ರೋಲ್ ಜಾಸ್ತಿ ಆಗಿರೋದು ದರ ಅದರಲ್ಲಿ ಇನ್ಕ್ಲೂಡ್ ಆಗೇ ಆಗುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಬೇಳೆಕಾಳು, ಅಕ್ಕಿ ಏನೇ ತೊಗೊಂಡ್ರೂ ಬೆಲೆ ಜಾಸ್ತಿ ಆಗೇ ಆಗುತ್ತೆ. ಸೊ ಈಗ ನಂತರ ಹಾಲು, ಸೊ ಹಾಲಿನ ದರ ಕೂಡ ಜಾಸ್ತಿ. ಸೊ ಹಾಗಾಗಿ ಹೋಟ್ಲ್ ಬಿಲ್ ಕೂಡ ಜಾಸ್ತಿ. ಸೊ ಸರ್ಕಾರದ ಮುಂದೆ ಜನರ ಪ್ರಶ್ನೆ ಏನು ಅಂದರೆ, ನೀವು ಯಾವುದೇ ದಿರ್ ನಿರ್ಧಾರ ತಗೊಳ್ಳೋಕ್ಕಿಂತ ಮುಂಚೆ ಸೊ ಜನರಿಗೆ ಅದರಿಂದ ಏನೇನು ಕೆಟ್ಟ ಪರಿಣಾಮಗಳು ಆಗ್ಬೋದು ಅನ್ನೋದನ್ನು ಯೋಚನೆ ಮಾಡಿ. ಜನರ ಮೇಲೆ ಯಾವುದೇ ಪರಿಣಾಮ ಆಗೋದಿಲ್ಲ ಅನ್ನೋದಾದರೆ ಸರ್ಕಾರ ಯಾವುದೇ ತೀರ್ಮಾನ ತಗೊಂಡ್ರೂ ಜನ ಅದನ್ನು ಪ್ರಶ್ನೆ ಮಾಡೋದಿಲ್ಲ. ಸೊ ಹಾಗಾಗಿ ಸರ್ಕಾರ ಇನ್ನು ಮುಂದೆ ಆದರೂ, ಈಗಿರೋ ಸರ್ಕಾರದ ಅವಧಿ ಇನ್ನೂ ನಾಲ್ಕು ವರ್ಷ ಇದೆ. ಸೊ ಮುಂದಿನ ದಿನಗಳಲ್ಲಾದರೂ ಯಾವುದೇ ರೀತಿಯ ಬೆಲೆ ಏರಿಕೆ ಮಾಡಬೇಕು ಅಂದರೆ ಹೆಚ್ಚು ಯೋಚನೆ ಮಾಡಲಿ, ಅದರಿಂದ ಆಗುವ ಲಾಭ ನಷ್ಟಗಳ ತುಲನೆ ಮಾಡಲಿ, ಜನಸಾಮಾನ್ಯರ ಮೇಲೆ ಅದು ಹೊರೆ ಆಗದ ರೀತಿಯಲ್ಲಿ ನಿರ್ಧಾರಗಳನ್ನ ಸರ್ಕಾರ ಕೈಗೊಳ್ಳಲಿ. ಇದು ಕರ್ನಾಟಕದ ಜನರ ಆಶಯ ಅಷ್ಟೆ. ನಮಸ್ಕಾರ.